ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಪ್ರತಿನಿತ್ಯ ಶಾಲೆಗೆ ಹೋಗ್ತಾರೆ. ನಮ್ಮಲ್ಲಿರುವಂತಹ ಮನೆಯಲ್ಲಿರುವಂತಹ ವ್ಯಕ್ತಿಗಳು ದುಡಿಮೆಗೋಸ್ಕರ ಸಮಯವನ್ನ ಕೊಡ್ತಾರೆ. ಯಾರು ಶಿಕ್ಷಣಕ್ಕೋಸ್ಕರ ಸಮಯ ಕೊಡ್ತಾರೆ ಅವರ ಶಿಕ್ಷಣ ಚೆನ್ನಾಗಾಗುತ್ತೆ. ಯಾರು ದುಡಿಮೆಗೋಸ್ಕರ ಸಮಯವನ್ನ ಕೊಡ್ತಾರೆ ಅವರ ದುಡಿಮೆ ಚೆನ್ನಾಗಾಗುತ್ತೆ. ಯಾರು ಮನೆಗೋಸ್ಕರ ಸಮಯವನ್ನ ಕೊಡ್ತಾರೆ ಮನೆ ಚೆನ್ನಾಗಾಗುತ್ತೆ. ಇದೆಲ್ಲವಿದ್ದು ನಿಮ್ಮ ಹತ್ರ ದುಡ್ಡು ಇದೆ, ಸ್ವಾಮೀಜಿ ಉಲ್ಲೇಖ ಮಾಡಿದ್ರು, ನಿಮ್ಮ ಹತ್ರ ಹಣ ಇದೆ, ನಿಮ್ಮ ಹತ್ರ ನಿಮ್ಮ ಮಕ್ಕಳು ಸಂಪತ್ಭರಿತರಾಗಿದ್ದಾರೆ, ಎಲ್ಲವೂ ಚೆನ್ನಾಗಿದ್ದು ಸಮಾಜ ಚೆನ್ನಾಗಿಲ್ಲ ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಹಿಂದಿನ ಒಂದಷ್ಟು ದಿವಸಗಳ ಹಿಂದೆ ಪಾಕಿಸ್ತಾನದಿಂದ ಹಿಂದೂಗಳು ಯಾವ ರೀತಿ ಇಲ್ಲಿಗೆ ಓಡಿ ಬಂದ್ರು ಅದೇ ರೀತಿ ಕೂಡ ನಾವು ನಮ್ಮ ಊರನ್ನ ಬಿಟ್ಟು ಇನ್ನು ಚೆನ್ನಾಗಿರುವಂತ ಸಮಾಜ ಎಲ್ಲಿದೆ ಅಲ್ಲಿಗೆ ಹೋಗ್ಬೇಕು. ಒಂದಷ್ಟು ದಿವಸಗಳ ಹಿಂದೆ, ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಈ ಉದಯಗಿರಿ ಭಾಗ, ಈ ಕ್ಯಾತ್ಮರ್ನಹಳ್ಳಿ ಭಾಗ, ಈ ಶಕ್ತಿನಗರದ ಭಾಗ ಹೇಗಿತ್ತು ಅಂತ ಯೋಚನೆ ಮಾಡಿದಾಗ ಕಣ್ಣಿಗೆ ಕಟ್ಟುವಂತಹ ಒಂದು ಸುಂದರವಾದ ಕ್ಷಣ ಹೇಗಿದೆ, ಇವತ್ತು ಹೇಗಿದೆ ಅಂತ ಯೋಚನೆ ಮಾಡಿದ್ರೆ ನಮಗೇ ಗೊತ್ತು. ಮುಂದಿನ ದಿವಸಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಉಳಿಬೇಕಾದ್ರೆ ನಮ್ಮ ಮಕ್ಕಳಿಗೂ ಸಂಸ್ಕಾರವನ್ನು ಕೊಡಬೇಕು. ಹಿಂದೂ ಜಾಗೃತನಾದ್ರೆ ಸಮಾಜ ಜಾಗೃತ ಆಗುತ್ತೆ. ಅದಕ್ಕೋಸ್ಕರ ವಿಶ್ವಕ್ಕೆ ಬೆಳಕು ಕೊಟ್ಟಂತಹ ಭಾರತ, ಭಾರತಕ್ಕೆ ಬೆಳಕು ಕೊಡುವುದು ಹಿಂದುತ್ವ. ಅದಕ್ಕೋಸ್ಕರ ಎಲ್ಲರೂ ಕೂಡ ಹಿಂದುತ್ವವನ್ನ ಪಾಲನೆ ಮಾಡಬೇಕು. ಹಿಂದುತ್ವವನ್ನ ಮುಂದಿನ ಯಾವ ಪೀಳಿಗೆಗಿದೆ ಅದನ್ನು ಕೊಡುವಂತ ಕೆಲಸವನ್ನ ಮಾಡಬೇಕಂತ ಕೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತೀನಿ. ಎಲ್ಲರೂ ಒಂದು ಬಾರಿ ಎರಡು ಕೈಗಳನ್ನ ಮೇಲೆ ಎತ್ಕೊಂಡು ಎರಡು ಮೂರು ಘೋಷಣೆಗಳನ್ನ ಕೂಗ್ಬೇಕು. ಅದಕ್ಕೋಸ್ಕರ ನಾನು ಘೋಷಣೆಯನ್ನು ಕೂಗ್ತೀನಿ. ಎರಡು ಕೈಯನ್ನ ಜೋರಾಗಿ ಘೋಷಣೆ ಕೂಗ್ಬೇಕು. ಸ್ವಾಮೀಜಿ ಹೇಳಿದ್ರು, ಇಲ್ಲಿ ಯಾರೆಲ್ಲ ಮನೆಗಳಲ್ಲಿ ಈಗ ಬಿಗ್ ಬಾಸ್ ಮುಗ್ದಿದೆ, ಏನ್ ಸಮಸ್ಯೆ ಇಲ್ಲ, ಬೇರೆ ಏನೋ ನೋಡ್ತಿರ್ಬೋದು, ಅವರಿಗೆಲ್ಲ ಕೇಳಿಸಬೇಕು. ಅವರೆಲ್ಲರೂ ಕೂಡ ಏನು ಬೊಬ್ಬೆ ಅಂತ ಇಲ್ಲಿ ಬರ್ಬೇಕು. ಅದಕ್ಕೋಸ್ಕರ ಒಂದು ಘೋಷಣೆಯನ್ನು ಕೂಗ್ತೀನಿ. ಬಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಸ್ವಧರ್ಮದಲ್ಲಿ ಸ್ವದೇಶಿಯರಾಗಿ ಎನ್ನುವಂತ ಒಂದು ಮಾತನ್ನ ಪ್ರಖರವಾಗಿ ನಮ್ಮಲ್ಲಿ ಅಭಿಮೂಡಿಸಿದಂತಹ ಅನಂತಕೃಷ್ಣರವರಿಗೆ ಧನ್ಯವಾದಗಳು. ಈಗ ಒಂದು ಸೂಚನೆ ಇದೆ, ಅದಾದ ನಂತರ ಅಧ್ಯಕ್ಷೀಯ ನುಡಿ, ಆಮೇಲೆ ಕಾರ್ಯಕ್ರಮದ ಅಲ್ಲಿ ಪ್ರಸಾದ ವಿತರಣೆ ಇರುತ್ತೆ, ಯಾರು ಹೋಗಬಾರದು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರರ ಭಾನುವಾರ ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀ ಕ್ಷೇತ್ರ ಬೇಬಿ ಮಠ ಮತ್ತು ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳವರ ಇಪ್ಪತ್ತೇಳನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ತುಲಾಭಾರ ಆದಿ ಆರೋಗ್ಯ ಆಶ್ರಮ ಆಯುರ್ವೇದ ಆಸ್ಪತ್ರೆಯ ಎರಡನೆಯ ಮಹಡಿಯ ಉದ್ಘಾಟನೆ ಹಾಗೂ ನೂರ ಐವತ್ತೊಂಬತ್ತನೇ ಬೆಳದಿಂಗಳ ಕಾವೇರಿ ದೀಪಾರತಿ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿರುತ್ತೆ. ದಯಮಾಡಿ ಭಕ್ತಾದಿಗಳೆಲ್ಲ ಬೇಬಿ ಮಠಕ್ಕೆ ತೆರಳಿ ಕಾರ್ಯ ಚಂದ್ರವನ ಶ್ರೀರಂಗಪಟ್ಟ ಶ್ರೀರಂಗಪಟ್ಟಣ ಚಂದ್ರವನಕ್ಕೆ ತೆರಳಿ ಎಲ್ಲರೂ ಕೃತಾರ್ಥರಾಗಬೇಕು ಅಂತ ಕೇಳ್ಕೊಳ್ತಾ ಈಗ ಅಧ್ಯಕ್ಷರಾದಂತಹ ನಮ್ಮ ಮುರಳೀಧರ ಅವರು ಎರಡು ಮಾತುಗಳನ್ನು ಅಧ್ಯಕ್ಷರು ಆಡ್ಬೇಕು ಅಂತ ಅವ್ರಲ್ಲಿ ಕೇಳ್ಕೊಳ್ತೀನಿ.
ಶಕ್ತಿ ಹಾಗೂ ಧರ್ಮದ ಚೈತನ್ಯ ನಮ್ಮ ಸಮಾಜದ ಏಕತೆಯ ಘೋಷಣೆಯಾಗಿದೆ. ನಮ್ಮ ಹಿಂದೂ ಸಮಾಜವು ಕೇವಲ ಪೂಜೆ ಪುನಸ್ ಪುನಸ್ಕಾರಗಳಿಗೆ ಸೀಮಿತವಾಗಿರದೆ, ಅದು ಧೈರ್ಯ, ಶಿಸ್ತು, ಜ್ಞಾನ, ಸೇವೆ ಮತ್ತು ರಾಷ್ಟ್ರಭಕ್ತಿ ಎಂಬ ಮೌಲ್ಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಮಹಾನ್ ಜೀವನದ ದರ್ಶನವಾಗಿದೆ. ಇಂದು ನಾನು ವಿಶೇಷವಾಗಿ ನಮ್ಮ ಯುವ ಬಾಂಧವರಿಗೆ ಮಾಡುವ ಮನವಿ ಏನೆಂದರೆ, ನಾವು ನೀವು ಭವಿಷ್ಯದ ನಾಗರಿಕರು ಮಾತ್ರವಲ್ಲ, ನೀವು ಇಂದಿನ ಸಮಾಜದ ಶಕ್ತಿ, ನಾಳೆಯ ರಾಷ್ಟ್ರ ರಾಷ್ಟ್ರದ.